ಆತ್ಮೀಯ ವೀಕ್ಷ ಆತ್ಮೀಯ ವೀಕ್ಷಕರೇ ನಮಸ್ಕಾರಗಳು. ಮೊನ್ನೆ ಬಾಳೆಕುಂದ್ರೆಯಲ್ಲಿ ಕಂಡಕ್ಟರ್ ಮೇಲೆ ಕಂಡಕ್ಟರ್ ಮೇಲೆ ನಡೆದಂಥ ಹಲ್ಲೆ ನಿಜಕ್ಕೂ ವಿಷಾದನೀಯ. ಆದರೆ ಒಂದು ಸಾರಿ ಯೋಚನೆ ಮಾಡಿದಾಗ ನಮ್ಮ ಕನ್ನಡಿಗರ ಕನ್ನಡ ಪ್ರೇಮದ ಕೊರತೆ ಇಂಥ ಘಟನೆಗಳಿಗೆ ಕಾರಣ ಅಂತ ನನಗನ್ನಿಸ್ತಾ ಇದೆ. ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವ್ರು ಹೇಳಿದರು, ನಿಪ್ಪಾಣಿಯನ್ನು ಜಿಲ್ಲಾ ಮಾಡಿರಿ ಅಂತೇಳಿ. ಜಿಲ್ಲಾ ಮಾಡೋದ್ರಿಂದ ಆ ಭಾಗದಲ್ಲಿ ಕನ್ನಡ ಹೆಚ್ಚು ಬೆಳೀತದೆ ಅಂತ ಅವ್ರದ್ದು ಆಸೆ ಇತ್ತು, ಅದು ಕೊನೆಗೆ ಈಡೇರಲಿಲ್ಲ. ಮತ್ತು ಇನ್ನೊಂದು ವಿಶೇಷ ಅಂದರೆ, ನಮ್ಮ ಕರ್ನಾಟಕದ ಬಸ್ಸುಗಳು ಮಹಾರಾಷ್ಟ್ರಕ್ಕೆ ಹೋದರೆ ಕೊಲ್ಲಾಪುರದಲ್ಲಿ ಹತ್ತಿ ನೀವು ಟಿಕೆಟ್ ತೆಗೆಸ್ಲಿಕ್ಕೆ ಹೋಗ್ರಿ, ಅಲ್ಲಿ ಸರಳವಾಗಿ ಅವರು ಮರಾಠಿಯಲ್ಲಿ ಮಾತಾಡ್ತಾರೆ ಎಲ್ಲರೂ. ನಮ್ಮ ಕಂಡಕ್ಟ್ ನಮ್ಮ ಕನ್ನಡ ಸಾರಿಗೆ ಬಸ್ಸುಗಳಲ್ಲಿ ಕೂಡ ಮರಾಠಿ ಜನ ಮರಾಠಿಯಲ್ಲಿ ಮಾತಾಡ್ತಾರೆ. ಇನ್ನೊಂದು ಬೇಜಾರಂದರೆ ನಮ್ಮಲ್ಲಿ ನಮ್ಮದೇ ತಪ್ಪಿದೆ. ನಮ್ಮ ಕಂಡಕ್ಟರ್ಗಳು, ಡ್ರೈವರ್ಗಳು ಅವರು ಯಾರೇ ಬರಲಿ ಪ್ರಯಾಣಿಕರು, ಅವ್ರ ಭಾಷೆಯಲ್ಲಿ ಇವ್ರು ಮೊದಲು ಮಾತಾಡಿಬಿಡ್ತಾರೆ. ಅವರು ಧರ್ಮ ಯಾವುದೇ ಇರಲಿ, ಭಾಷೆ ಯಾವುದೇ ಇರಲಿ, ಇವರು ಕನ್ನಡದಲ್ಲೇ ಮಾ ಅವರಿಗೆ ಸಲಿಗೆ ಕೊಟ್ಟಂಗೆ ಆಗಿಬಿಟ್ಟದೆ. ಈಗಾಗಲೇ ಸಲಿಗೆ ಕೊಟ್ಟ ಥರ ಆಗಿಬಿಟ್ಟಿದೆ. ಅವ್ರಿಗಿಂತ ಮೊದಲೇ ಇವರು ಅವ್ರ ಭಾಷೆ ಒಳಗೆ ಮಾತಾಡಿ ಟಿಕೆಟ್ ಕೊಟ್ಟಾಗ ಅವರು ಕನ್ನಡ ಕಲಿಯುವಂಥ ಅವಶ್ಯಕತೆ ಏನಿದೆ? ಈಗ ನಾವು ಪಾಶ್ಚಾತ್ತಾಪ ಪಟ್ಟು ಪ್ರಯೋಜನ ಇಲ್ಲ, ಮೊದಲಿಂದ ನಮ್ಮದೇ ಸಲಿಗೆ ಇದೆ. ಅದೇ ನೋಡಿ, ನೀವು ನಿಪ್ಪಾಣಿಯಿಂದ ಮಹಾರಾಷ್ಟ್ರ ಬಸ್ ಬರ್ತಾವಲ್ಲ, ಹತ್ತಿ ಅಲ್ಲೇ ರಂಕಾಳ ಬಸ್ ಹತ್ತಿ ನಿಪ್ಪಾಣಿ ಒಳಗೆ ಮರಾಠಿ ಬಸ್ ಹತ್ತಿದ ತಕ್ಷಣ ಕನ್ನಡದಲ್ಲಿ ಟಿಕೆಟ್ ಕೊಡೋಕೆ ಅನ್ಲಿಕ್ಕೆ ಯಾರಿಗೂ ಧೈರ್ಯನೇ ಆಗೋದಿಲ್ಲ. ಯಾಕೆ ಕನ್ನಡ ಮಾತಾಡೋದಿಲ್ಲ ಅವರು. ಮಹಾರಾಷ್ಟ್ರ ಸಾರಿಗೆ ಕಂಡಕ್ಟರ್ಗಳು ಅಪ್ಪಟ ಮರಾಠಿ ಮಾತಾಡ್ತಾರೆ. ಮತ್ತು ಇನ್ನೊಂದು ನೋಡಿರಿ, ಈಗ ಈಗ ನಮಗೂ ಗಡಿ ಇದೆ, ಅವ್ರಿಗೂ ಗಡಿ ಇದೆ. ನಮ್ಮ ಸಂಕೇಶ್ವರ ಕರ್ನಾಟಕದಲ್ಲಿದೆ, ಅದು ಅರ್ಧಕ್ಕರ್ಧ ಮರಾಠಿ ಬೋರ್ಡ್ ಇದೆ. ಅದೇ ಪಕ್ಕದಲ್ಲೇ ಗಡಿಂಗ್ಲಾಜ್, ಅದು ಬೌಂಡ್ರಿಲ್ಲ. ನಮ್ಮಲ್ಲಿ ಸಂಕೇಶ್ವರದಲ್ಲಿ ಅರ್ಧಕ್ಕರ್ಧ ಮರಾಠಿ ಬೋರ್ಡ್ ಇದ್ದಾಗ ಗಡಿ ಇಂಗ್ಲೀಷದಲ್ಲಿ ಯಾಕೆ ಮ ಕನ್ನಡ ಬೋರ್ಡ್ ಇರಬಾರ್ದು? ಅದು ಸಾಧ್ಯ ಇಲ್ಲ. ಭಾಳ ಶಾಣ್ಯರು ಅವ್ರು ಮರಾಠಿಗರು. ದೊಡ್ಡ ಅವ್ರ ಪ್ರೇಮ ನಾವು ಮೆಚ್ಚಬೇಕಾಕ್ಕದ. ಮಹಾರಾಷ್ಟ್ರ ನೆಲದಲ್ಲಿ ಒಂದೇ ಒಂದು ಹೆಜ್ಜೆ ಗಡಿ ಆಚೆ ಇಟ್ಟರೆ ಕನ್ನಡ ಬೋರ್ಡ್ ಕಣ್ಣಿಗೆ ಬಿಡೋದೇ ಇಲ್ಲ ನಿಮಗೆ. ಅದೇ ನಮ್ಮ ಕನ್ನಡ ನೆಲದಲ್ಲಿ ಕಾಲಿಟ್ಟರೆ belagavi ಇರಲಿ, ಈ ಕಡೆ ಎಲ್ಲ ಸಿಂಧೋಳಿ ಇರಲಿ, ಸಾಕಷ್ಟು ಮರಾಠಿ ಬೋರ್ಡ್ ಕಾಣ್ತಾವೆ ನಿಮಗೆ. ಹೀಗಾಗಿ ಮತ್ತು ಇನ್ನೊಂದು ಏನಂದ್ರೆ, ಯಾವುದೇ ಒಂದು ಅವರ ಪ್ರತಿಯೊಂದು ಮಹಾರಾಷ್ಟ್ರದಲ್ಲಿ ಹೋಗ್ರಿ, ಯಾವುದೇ ಒಂದು ಹಳ್ಳಿಗೆ ಹೋಗ್ರಿ, ಶಿವಾಜಿ ಮಹಾರಾಜರ ಪ್ರತಿಮೆ ಇದ್ದೇ ಇರ್ತದೆ, ಸಂಭಾಜಿ ಮಹಾರಾಜರ, ಶಿವಾಜಿ ಮಹಾರಾಜರದು. ನಮ್ಮಲ್ಲಿ ಎಷ್ಟಿದೆ ರೀ ಸಂಗೊಳ್ಳಿ ರಾಯಣ್ಣ ಮತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪ್ರತಿಮೆ ಎಷ್ಟಿದೆ, ಎಷ್ಟು ಊರಲ್ಲಿದೆ? ಎಲ್ಲೋ ಇದೆ ನೋಡಿ. ನಿಪ್ಪಾಣಿಯಲ್ಲಿ ಮೇನ್ ಬಸ್ ಸ್ಟ್ಯಾಂಡ್ನಲ್ಲೇ ಅವ್ರದ್ದೇ ಇದೆ, ಸಂಭಾಜಿ ಮಹಾರಾಜರ ಪ್ರತಿಮೆ ಇದೆ. ನಮ್ಮ ಕಿತ್ತೂರು ಚೆನ್ನಮ್ಮನಿಗೆ ಒಂದು ಚೂರು ಜಾಗ ಅಲ್ವಾ, ಅದು ಒಳಗಡೆ ಇದೆ ಕಿತ್ತೂರು ಚೆನ್ನಮ್ಮನ ಮೂರ್ತಿ. ನಮ್ಮ ನೆಲದಲ್ಲೇ ನಮ್ಮ ನೆಲದಲ್ಲೇ ನಮಗೆ ನಮ್ಮ ಚೆನ್ನಮ್ಮನ ಮೂರ್ತಿ ಹಾಕುವಷ್ಟು ನಮಗೆ ಶಕ್ತಿ ಇಲ್ಲ. ಕರ್ನಾಟಕದ ನೆಲ ಅದು ನಿಪ್ಪಾಣಿ, ಅಲ್ಲಿ ಚೆನ್ನಮ್ಮನ ಮೂರ್ತಿ ಕೊನೆಗೆ ಬಸ್ ಸ್ಟ್ಯಾಂಡ್ನಲ್ಲಿ ಮಾಡಿರಿ, ಏನು ತಪ್ಪಿದೆ? ನಮ್ಮ ಕರ್ನಾಟಕ ಸರ್ಕಾರ ಅಲ್ಲ, ಬಸ್ ಸ್ಟ್ಯಾಂಡಲ್ಲಿ ಚೆನ್ನಮ್ಮನ ಮೂರ್ತಿ ಮಾಡ್ರಿ, ಅಲ್ಲೇ ಯಾರು ಬೇಡ ಅಂತಾರೆ ನಿಮಗೆ? ಅಭಿಮಾನ ಇದ್ರೆಲ್ಲ ಆಗ್ತದೆ. ಯಾವುದೇ ಆಗಲಿ ಕಣ್ಣಿಗೆ ಏನು ಬೀಳ್ತದ. ಒಂದು ಕತೆ ಹೇಳ್ತೀನಿ ಇಲ್ಲಿ, ನಮಗೆ ಬಾಲ್ಯದಲ್ಲಿ ನಿಮಗೆಲ್ಲ ಗೊತ್ತು, ಅಕ್ಬರ್ ಬೀರ್ಬಲ್ರದು. ಒಂದು ಸಾರಿ ಅಕ್ಬರ್ ಹೇಳ್ತಾನೆ, ಒಂದು ಗೆರೆ ಎಳಿತಾನೆ, ಬೀರ್ಬಲ್ನಿಗೆ ಹೇಳ್ತಾನೆ, ಬೀರ್ಬಲ್ಲ ಇದನ್ನು ಮುಟ್ಟಬೇಡ, ಒಟ್ಟ ಮುಟ್ಟಬೇಡ, ಆದರೆ ಇದನ್ನು ಸಣ್ಣದು ಮಾಡ್ಬೇಕಂತಾನೆ. ನಗತಾರೆಲ್ಲರೂ ಮಂತ್ರಿಗಳೆಲ್ಲರೂ, ಇದು ಹೆಂಗೆ ಸಣ್ಣದು ಮಾಡ್ಲಿಕ್ಕೆ ಸಾಧ್ಯತೆ? ಉಳಿದ ಮಂತ್ರಿಗಳು ನಮ್ಗೆ ಆಗೋದಿಲ್ಲ, ಪ್ರಭುಗಳೇ ಅಂತಾರೆ. ಬೀರ್ಬಲ್ ಅಂತಾನೆ, ಆಯ್ತು ಇದನ್ನು ಸಣ್ಣ ಮಾಡ್ತೀನಿ, ಇದನ್ನು ಮುಟ್ಟೋದೇ ಇಲ್ಲ, ಆದರೂ ಸಣ್ಣದು ಮಾಡ್ತಾನೆ ಅಂತ. ನಾವು ಬೀರ್ಬಲ್ ಏನು ಮಾಡ್ತಾನೋ ಕೆಲವು ಜನ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಆ ಗೆರೆ ಪಕ್ಕದಲ್ಲಿ ನಾನು ದೊಡ್ಡ ಗೆರೆ ಎಳೆದು ಬಿಡ್ತಾನೆ, ಸಣ್ಣದಾಯ್ತಿಲ್ಲ ಅದು. ನಾವು ಅವ್ರ ಜೋಡಿ ಜಗಳಾಡೋದು ಯಾಕೆ? ಯಾಕಂದರೆ ಎಷ್ಟೋ ಜನ ಮರಾಠಿಗರು ನಮ್ಮ ಜೋಡಿ ಸಹೋದರ ಥರ ಬಾಳೆ ಮಾಡ್ತಾಯಿದ್ದಾರೆ, ಗಂಡು ಹೆಣ್ಣು ವ್ಯವಹಾರ ಆಗಿದೆ. ಈಗ ನೋಡಿರಿ, ಇದು ಬಾಳೆಕುಂದ್ರಿ ಘಟನೆ ಆದ ತಕ್ಷಣ ಚಿತ್ರದುರ್ಗದಲ್ಲಿ ಪಾಪ ಮರಾಠಿ ವಾಹನ ಚಾಲಕರಿಗೆ ಮಸಿ ಬಳಿದ್ರು. ಅದೇನೋ ಅಂತಾರಲ್ಲ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರಿ ಹೇಳ್ದಾರಂತ. ಇದರಿಂದ ದ್ವೇಷನೇ ಆಗತ್ತೆ ಹೊರತು ಮತ್ತೇನೂ ಆಗೋದಿಲ್ಲ. ಇನ್ನೂ ಮಾಡಲಿ, ಈ ಬಾಳೆಕುಂದ್ರಲ್ಲಿ ಯಾವ ಯಾವ ನಾಲಾಯಕರು ಹಲ್ಲೆ ಹಲ್ಲೆ ಮಾಡಿದಾರಲ್ಲ ಅವ್ರು ಶಿಕ್ಷೆ ಆಗೋ ನೋಡ್ಕೊಳ್ಳಿ. ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಪನಿಷ್ಮೆಂಟ್ ಆಗಲಿ. ಅದನ್ನ ಬಿಟ್ಟು ಇನ್ಯಾರಿಗೂ ಆದರೆ ಇದೇನಿದೆ, ಇನ್ನಷ್ಟು ದ್ವೇಷ ಬೆಳೀತದೆ. ರಾಜಕಾರಣ ಮಾಡೋರಿಗೆ ಅದೊಂದು ಅನುಕೂಲ ಆಕ್ಕದ. ಅದರಿಂದ ನಮ್ಮ ಬಾಂಧವ್ಯ ಕೆಟ್ಟೋಕ್ಕದ. ಯಾಕಂದರೆ ಇದ್ರಲ್ಲಿ ಯಾರೂ ಕೆಟ್ಟವರಿಲ್ಲ, ಯಾರೂ ಪೂರ್ತಿ ಒಳ್ಳೆಯವರಿರೋದಿಲ್ಲ. ನಾವು ಕನ್ನಡ ಈಗ ನೋಡಿ, ಅವ್ರು ಹೆಂಗೆ ಇಡೀ ರಾಜ್ಯ ತುಂಬ ಶಿವಾಜಿ ಮಹಾರಾಜರ ಮೂರ್ತಿ ಮಾಡಿದಾರಲ್ಲ, ನಾವು ಕರ್ನಾಟಕ ತುಂಬ ಎಷ್ಟು ಕಡೆ ಇದಾವೆ ರೀ ತಾಲೂಕು ಹಳ್ಳಿಗಳಲ್ಲೆಲ್ಲ ಕೂಡ ನಾವು ವೀರಾಣಿ ಕಿತ್ತೂರು ಚೆನ್ನಮ್ಮಂದ, ಇಮ್ಮಡಿ ಪುಲಕೇಶದ, ಶ್ರೀಕೃಷ್ಣ ದೇವರಾಯರದ ಪ್ರತಿಮೆಗಳ ಸ್ಥಾಪನೆ ಮಾಡಬೇಕು ನಾವು. ಮಕ್ಕಳಲ್ಲಿ ಈಗ ಶಾಲೆ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ನಮ್ಮ ಐತಿಹಾಸಿಕ ಕನ್ನಡ ವೀರ ಅರಸರ ಸಿನಿಮಾಗಳ ಪ್ರದರ್ಶನ ಮಾಡ್ಬೇಕು. ಶ್ರೀಕೃಷ್ಣ ದೇವರಾಯ, ಇಮ್ಮಡಿ ಪುಲಕೇಶ, ಅಣ್ಣ ಬಸವಣ್ಣ ಎಷ್ಟಿದಾವ್ರಿ ರಣಧೀರ ಕಂಠೀರವ. ನಮ್ಮ ಮಕ್ಕಳಿಗೆ ನಮ್ಮ ಇತಿಹಾಸನೇ ಗೊತ್ತಿಲ್ಲ. ಕನ್ನಡದಲ್ಲಿ ಎಂತೆಂಥ ವೀರರಾಗಿದ್ದರು. ಅರ್ಧ ದಕ್ಷಿಣ ಭಾರತದವರೆಗೆ ಹೋಗಿದ್ದ ಇಮ್ಮಡಿ ಪುಲಕೇಶಿ, ಅವನ ಚರಿತ್ರೆ ಎಷ್ಟು ಮಂದಿ ಗೊತ್ತಿದೆ. ಸುಮ್ಮನೆ ಗುಹೆ ನೋಡ್ತಾರೆ ಬರ್ತಾರೆ ಬದಾಮಿ ಒಳಗೆ, ನರ್ಮದಾ ನದಿಯೊಳಗೆ ಅವನು ಸೋಲಿಸಿದ್ದ ಅವನು, ಅಲ್ಲಿ ಅಂಥದ್ರಾಗ ಸೋಲಿಸಿ ಬಂದಿದ್ದ ಅವನು, ಅವನು ಉತ್ತರ ಚಕ್ರಾಧಿಪತಿ ಇದ್ದ ಅರಸ, ಅಂಥವನು ಸೋಲಿಸಿ ಬಂದವನು. ಇವೆಲ್ಲ ನಮ್ಮ ಕನ್ನಡದ ನಮ್ಮ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಇವು ಸುಮ್ಮನೆ ಯಾವ್ಯಾವುದೋ ಸಿನಿಮಾ ಹಾಕಾರ ಟಿ ವಿ ಅವರಿಗೆ, ಟಿ ವಿ ಅವರು ಜಾಗೃತಿ ಮಾಡ್ಬೇಕು. ಯಾವುದೋ ಒಂದು ಯಾವುದೋ ಒಂದು ನಟನ ಹೆಂಡತಿ ಹಡೆದಳು, ಅದನ್ನು ದೊಡ್ಡ ಸುದ್ದಿ ಮಾಡೋದು, ಯಾವುದೋ ಒಂದು ಮದುವೆದು, ಯಾವ್ಯಾವುದೋ ಒಂದು ಸಣ್ಣ ವಿಷಯ ನಿಜವಾದ ಪ್ರತಿಭೆಗಳನ್ನ ಗುರುತಿಸುವಂಥ ಶಕ್ತಿನೂ ಇವರಿಗಿಲ್ಲ. ಯಾವ್ಯಾವುದೋ ಒಂದು ಒಬ್ಬ ಒಬ್ಬ ಕೊಲೆ ಕೊಲೆ ಎಲ್ಲರೂ ಮಾಡಿರ್ತಾರೆ, ಒಬ್ಬ ನಟ ಕೊಲೆ ಮಾಡಿದರೆ ಅದು ರಾಜ್ಯವ್ಯಾಪಿ ಸುದ್ದಿ ಅದು. ಇದು ಹೋಗಬೇಕಿದು ನಮ್ಮಲ್ಲಿ ಕನ್ನಡ ಪ್ರೇಮ ಜಾಗೃತಿ ಆಗ್ಬೇಕಾರೆ. ಈಗ ಮಹಾರಾಷ್ಟ್ರ ಯಾಕೆ ಹಾಗೆ ಅದ ಗಾಢ ಅಂದ್ರೆ, ಅಲ್ಲಿ ಬೇರೆ ಭಾಷೆ ಅವ್ರು ಮಾತಾಡೋದಿಲ್ಲ. ಇನ್ನೊಂದು ಕಣ್ಣಿಗೆ ಬೀಳಬೇಕು ಯಾವುದಾಗಲೂ, ಕಣ್ಣಿಗೆ ಬಿದ್ದರೆ ಆ ಭಾವನೆ ಬಂದೇ ಬರ್ತದೆ. ಅಪ್ಪ ಇದು ಮಹಾರಾಷ್ಟ್ರ, ಎಲ್ಲಿ ನೋಡಿದಲ್ಲೆಲ್ಲ ಶಿವಾಜಿ ಮೂರ್ತಿ ಕಾಣ್ತದೆ ಕೊಲ್ಹಾಪುರದಲ್ಲಿ. ನಾವು ಸರಳಲ್ಲಿ ಮರಾಠಿ ಮಾತಾಡ್ತೀವಿ ನಾವು. ಅದೇ ರೀತಿ ನಮ್ಮಲ್ಲಿ ಕೂಡ ಇಡೀ ರಾಜ್ಯ ತುಂಬ ಅಚ್ಚ ಕನ್ನಡ ಬೋರ್ಡ ಕಾಣಲಿ, ಮರಾಠಿ ಬೋರ್ಡೆಲ್ಲ ತೆಗೆದು ಬಿಡ್ರಿ, ನಮ್ಮ ರಾಜ್ಯದ ಇಲ್ಲಿ ಕನ್ನಡ ಬೋರ್ಡೇ ಇರಲಿ, ಇದ್ದು ಎಲ್ಲ ಕಡೆ ಕನ್ನಡ ನಮ್ಮ ನಾಡಿನ ಅರಸರ ಮೂರ್ತಿ ಇರಲಿ. ಸುಮ್ಮನೆ ಅವರು ವಿಜಯೋತ್ಸವ ಮಾಡಿ ರೊಕ್ಕ ಹಾಳು ಮಾಡಿದ್ರೆ ಏನು ಉಪಯೋಗ ಐತಿ? ಆ ಕಿತ್ತೂರು ಚೆನ್ನಮ್ಮನ ಕೋಟೆ ಒಳಗೆ ಮೊನ್ನೆ ಪಾಪ ಪ್ರವಾಸಿಗರು ಹೋದರೆ ಅವ್ರು ರಾತ್ರಿ ಲೈಟ್ ಇಲ್ಲ, ಮೊಬೈಲ್ ಚಾರ್ಜ್ ಹಿಡ್ಕೊಂಡೆಲ್ಲ ಲೈಟ್ ಕೋಟೆ ನೋಡಿದ್ದಾರೆ. ಎಷ್ಟು ನಾಚಿಕೆಗೇಡ್ರಿದ. ಹಾಂ, ಇದೆಲ್ಲ ಉತ್ಸವಕ್ಕೆ ಕೋಟಿ ಗಟ್ಟಲೆ ಖರ್ಚು ಮಾಡೋ ಬದಲಿ ಅಲ್ಲಿ ಲೈಟ್ ಹಾಕಲಿ, ಕಿತ್ತೂರು ಚೆನ್ನಮ್ಮನ ಕೋಟೆ ಲೈಟ್ ಹಾಕಲಿ, ಅದನ್ನು ವೈಭವನ ಅಲ್ಲಲ್ಲಿ ಮೂರ್ತಿ ಮಾಡಿ ಅವಳ ಚರಿತ್ರೆ ಪುಸ್ತಕಗಳನ್ನ ಎಲ್ಲ ಕಡೆ ಹಂಚಲಿ, ಅವಳ ಪ ಸಿನಿಮಾಗಳನ್ನ ಎಲ್ಲ ಕಡೆ ಪ್ರದರ್ಶನ ಮಾಡಲಿ. ಯಾಕಂದರೆ ಕಣ್ಣಿಗೆ ಏನು ಬೀಳ್ತದಪ್ಪ ಅದು ಪ್ರಭಾವ ಹೆಚ್ಚಾಗ್ತದೆ ಕಣ್ಣಿಗೆ ಬೀಳೋದ್ರಿಂದ.
ಎಲ್ಲ ಕಡೆ ಮೂರ್ತಿ ಇದಾಯಿತು. ನಮ್ಮ ಕನ್ನಡ ಶಾಲೆಗಳನ್ನು ಹೆಚ್ಚು ಬೆಳೆಸಬೇಕು. ಆಗೇನಾಕೈತಿ, ಮಾನಸಿಕವಾಗಿ ಮನುಷ್ಯನಿಗೆ ಧೈರ್ಯ ಆಗೋಲ್ಲ, ಏಪ್ಪ ಇದು ಕರ್ನಾಟಕ, ಇಲ್ಲಿ ಕನ್ನಡನ ಮಾತಾಡಬೇಕು ಅಂತ ಒಂದು ತಂತಾನ ಬಂದುಬಿಡ್ತದೆ. ಎಲ್ಲಿ ನೋಡಿದಲ್ಲಿ ನಮಗೆ ನಮ್ಮ ಮಹಾರಾಜರದು ನೋಡಿರಿ. ಈಗ ನಾವು belagavi ದಾಗ ಕೊಲ್ಲಾಪುರ ಸರ್ಕಲ್ ಅಂತ ಕರಿತೀವಿ, ಅದು ಶ್ರೀಕೃಷ್ಣ ದೇವರಾಯ ಸರ್ಕಲ್. ನಾನು ಸಾಕಷ್ಟು ಸಾರಿ ಬರದೆ ಅಲ್ಲೊಂದು ಪ್ರತಿಮೆ ಮಾಡಿರಿ, ಶಿವಾಜಿ ಇದು ಕೃಷ್ಣ ದೇವರಾಯರ ಪ್ರತಿಮೆ ಮಾಡಿರಿ ಅಂತ ಎಷ್ಟು ಜನ ಹೋರಾಟ ಮಾಡಿದ್ದಾರೆ. ಅಲ್ಲಿ ಶ್ರೀಕೃಷ್ಣ ದೇವರಾಯರ ಪ್ರತಿಮೆ ಆಗಬೇಕು. ಅಲ್ಲಿ ಅಷ್ಟಲ್ಲ, ಇಡೀ ರಾಜ್ಯದ ತುಂಬ ಶ್ರೀಕೃಷ್ಣ ದೇವರಾಯ, ಇಮ್ಮಡಿ ಪುಲಕೇಶಿ, ಅಣ್ಣ ಬಸವಣ್ಣ, ಸಾಕಷ್ಟು ವೀರದಾರ ನಮ್ಮ ವೀರರೆಲ್ಲರೂ, ಸಂಗೊಳ್ಳಿ ರಾಯಣ್ಣ, ಇವ್ರದೆಲ್ಲ ಪ್ರತಿಮೆಗಳಾಗಬೇಕು. ಅದನ್ನು ಜಾಗೃತಿ ಮಾಡುವಂಥದ್ದು ಕೆಲಸ ಬೇಕು ನಮ್ಮಲ್ಲಿ. ಮುಖ್ಯವಾಗಿ ಯಾರೇ ಬಂದರೂ ಇಲ್ಲಿ ಅವರೇ ಕನ್ನಡ ಮಾತಾಡಬೇಕು ಅನ್ನುವಂಥ ವಾತಾವರಣ ನಾವು ಸೃಷ್ಟಿ ಮಾಡಬೇಕು. ತಮಿಳ್ನಾಡಿಗೆ ಹೋಗ್ರಿ, ಅವ್ರು ಮಾತಾಡೋದಿಲ್ಲ ಕನ್ನಡ, ಅವರು ತಮ್ಮ ತಮಿಳ್ನಾಡಿನಲ್ಲೇ ನಾವು ಮಾತಾಡಬೇಕು. ಮಹಾರಾಷ್ಟ್ರಕ್ಕೆ ಹೋದರೆ ಅವ್ರ ಮರಾಠಿ ಒಳಗೆ ನಾವು ಮಾತಾಡಬೇಕು. ಅಂದಮೇಲೆ ಇವ್ರು ಪರಭಾಷೆಯವ್ರು ನಮ್ಮ ಭಾಷೆಯೊಳಗೆ ಬಂದು ನಮ್ಮ ರಾಜ್ಯೊಳಗೆ ಬಂದ್ಮೇಲೆ ಕನ್ನಡ ಯಾಕೆ ಮಾತಾಡ್ಬೇಕು ಮಾತಾಡಬಾರ್ದವರು? ಮಾತಾಡ್ತಿದ್ರಿ, ನಾವೇ ಸಲಿಗೆ ಕೊಟ್ಟದ್ದು. ಅವ್ರಿಗಿಂತ ಮುಂಚೆವಾಗಿ ಅವ್ರ ಭಾಷೆಯಲ್ಲಿ ನಾವೇ ಮಾತಾಡ್ತೀವಲ್ಲ, ಅವ್ರಿಗೆಲ್ಲರಿಗೂ ಸಲಿ ಬಿದ್ದದ. ಇದೆಲ್ಲ ಹೋಗಿ ಒಟ್ಟಿನಲ್ಲಿ ನಮ್ಮ ಕನ್ನಡ ಪ್ರೇಮ ನಿಜವಾಗಿ ಜಾಗೃತ ಆಗ್ಬೇಕು. ಜಾಗೃತ ಆಗಿ ಎಲ್ಲ ಕಡೆ ಕನ್ನಡ ವಾತಾವರಣ ಮೂಡಿತಂದ್ರೆ ಆಗ ಯಾವ ಹೋರಾಟ ಮಾಡೋ ಅವಶ್ಯಕತೆ ಇಲ್ಲ. ತಂತಾನ ಸಹಜವಾಗಿ ಇಲ್ಲಿ ಅಪ್ಪ ಇದು ಕರ್ನಾಟಕ ಕರ್ನಾಟಕ ಕನ್ನಡ ನಾಡು, ಇಲ್ಲಿ ನಾವು ಕನ್ನಡನ ಮಾತಾಡಬೇಕು ಅನ್ನೋದು ಬ ಎಷ್ಟೋ ಜನ ಬರ್ತದೆ. ನಮ್ಮಲ್ಲಿ ಪರಭಾಷಿಗರಿದ್ದಾರೆ ಎಷ್ಟೋ ಜನ, ಇನ್ನೂ ಅವ್ರು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು ಎಷ್ಟೋ ಮಂದಿ ಹೆಣ್ಮಕ್ಳು ಕನ್ನಡ ಮಾತಾಡೋಕೆ ಬರೋದಿಲ್ಲ. ಎಷ್ಟು ಬೇಜಾರು, ಇದೇ ಕನ್ನಡ ನೆಲದಾಗ ಇರ್ತಾರೆ, ಆದರೂ ಕನ್ನಡ ಬರೋದಿಲ್ಲ ಅಂತಂದ್ರೆ ಇದಕ್ಕೆ ನಾವು ತಪ್ಪು ನಮ್ಮದೇ ಇದೆ. ಅವರು ಕನ್ನಡ ಮಾತಾಡುವಂಥ ವಾತಾವರಣ ನಾವು ಸೃಷ್ಟಿ ಮಾಡಬೇಕು. ಅದನ್ನು ಅದರದ್ದು ಅದನ್ನು ನಾವು ನಿರ್ಲಕ್ಷ್ಯ ಮಾಡೋದ್ರಿಂದ ಅದಕ್ಕೆ ಬೇಜಾರು ಪಟ್ಕೊಂಡು ಉದಯ್ ಕುಮಾರ್ ಅವರು ಒಂದು ಮಾತು ಹೇಳಿದರು ಭಾಳ ವರ್ಷಗಳ ಹಿಂದೆ, ಅಪ್ಪ ಕನ್ನಡಿಗರ ನೀವು ಬುದ್ಧಿ ಹೇಳೋದು ಒಂದ, ಇನ್ನೊಂದು ಬೇರೆ ಮಾತು ಹೇಳಿದ್ರು, ಅದು ಬೇಡ, ಇಲ್ಲ ಅದು ಯಾರಿಗೂ ತೊಂದರೆ ಆಗ್ತದೆ. ಕಾಸರಗೋಡನ್ನು ಕೇರಳಕ್ಕೆ ಕೊಟ್ರಿ, ಮತ್ತೊಂದು ಯಾವುದು ತಮಿಳ್ನಾಡಿಗೆ ಕೊಟ್ರಿ, ಮತ್ತು ಆದವಾನಿನ ತೆಲುಗರಿಗೆ ಕೊಟ್ರಿ, ಇನ್ನು ಅಲ್ಲೊಂದು ಇಲ್ಲೊಂದು ತುರುವೇಕೆರೆ ಮಾವಿನಕೆರೆ ತುಳಿತಾವಲ್ಲ, ಅದು ಯಾವುದಾದ್ರೂ ಒಂದು ಕೆರೆ ಒಳಗೆ ಬಿದ್ಕೊಂಡು ಪ್ರಾಣ ಬಿಟ್ಬಿಡ್ರಿ ಅಂತ ಹೇಳಿದ್ರು ಅವರು. ಎಷ್ಟೊಂದು ನೋವಾಗ್ತದೆ ನಮ್ಮಲ್ಲಿ. ಕನ್ನಡ ಹಾಡು ಕೇಳೋದು ಕೂಡ ಅಪಮಾನ ಅನ್ನುವಂಥ ವಾತಾವರಣ ನಮ್ಮ ಮಕ್ಕಳಲ್ಲಿ ಬೆಳೆದು ಬಿಟ್ಟಾಗ ಹೆಂಗೆ ಸಾಧ್ಯ ಇದೆ ರೀ? ಅದಕ್ಕೆ ನಾವು ಹಿರಿಯರು ಮೊದಲು ನಮ್ಮ ಕನ್ನಡ ಸಾಹಿತ್ಯ ಎಷ್ಟು ಜನ ಓದ್ತೀವಿ, ಬೆಳೆಸ್ಬೇಕು ಅವ್ರನ್ನಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆ. ನಮ್ಮ ಒಟ್ಟಿನಲ್ಲಿ ಇದು ಕರ್ನಾಟಕ, ನಾವು ಕನ್ನಡ ಕಲಿಬೇಕು, ಕನ್ನಡದಲ್ಲಿ ಮಾತಾಡಬೇಕು ಅನ್ನೋಂಥ ವಾತಾವರಣ ನೋಡಬೇಕಾದ್ರೆ ಇಡೀ ನಮ್ಮ ರಾಜ್ಯದ ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ಸಂಗೊಳ್ಳಿ ರಾಯಣ್ಣ, ಇಮ್ಮಡಿ ಪುಲಕೇಶಿ, ಕೃಷ್ಣದೇವರ ಮೂರ್ತಿಗಳು ಪ್ರಸ್ಥಾಪನೆ ಆಗಬೇಕು. ಆಗ ತಂತಾನೆ ಕನ್ನಡ ವಾತಾವರಣ ಮೂಡ್ತದದ. ಅದು ಅವರ ಚರಿತ್ರೆಗಳನ್ನೆಲ್ಲ ಪ್ರಕಟ ಮಾಡಿ ಎಲ್ಲ ಕಡೆ ಶಾಲೆಗಳಿಗೆ ಹಂಚಬೇಕು. ಮತ್ತು ಕಡ್ಡಾಯವಾಗಿ ನಮ್ಮ ನಾಡಿನ ವೀರರ ಸಿನಿಮಾಗಳನ್ನು ಶಾಲೆ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಹಾಜರಿ ಇರಬೇಕಲ್ಲಿ ಶಿಕ್ಷಕರದು ಮಕ್ಕಳದು. ವಾರದಲ್ಲಿ ಒಂದು ದಿವಸ ಹೋಗಲಿ, ತಿಂಗಳಲ್ಲಿ ಎರಡು ದಿವಸ ಎರಡು ಸಿನಿಮಾ ಪ್ರದರ್ಶನ ಮಾಡಿದರೆ ನಮ್ಮ ಇತಿಹಾಸ ನಮ್ಮ ಮಕ್ಕಳಿಗೆ ಗೊತ್ತಾಗ್ತದೆ. ಉಪನ್ಯಾಸಗಳನ್ನ ಏರ್ಪಡಿಸಬೇಕು.
ಇವೆಲ್ಲ ಮಾ ಇದು ನಿಜವಾಗಿ ಇದರಿಂದ ಕನ್ನಡ ತಂತಾನೇ ಗಟ್ಟಿ ಆಗ್ತದೆ. ಇದು ನಿಜವಾಗಿ ಹೃದಯಪೂರ್ವಕ ಇದು ಮಾಡ್ಬೇಕಷ್ಟೇ ಅದನ್ನ. ಆಮೇಲೆ ನಮಗೆ ಹೋರಾಟ ಮಾಡೋ ಅವಶ್ಯಕತೆ ಏನಿಲ್ಲ. ಅಂದರೆ ಕನ್ನಡ ನಾವು ಬೆಳೆಸಬೇಕು. ಏನು ಇದು ಕರ್ನಾಟಕಪ್ಪ, ಇದು ಕನ್ನಡ ನೆಲ ಅಂತ ಎಲ್ಲರಿಗೂ ಇದಾಗಬೇಕು. ಅದು ಏನಾಗುತ್ತೆ, ಏನು ಬಿಡ, ಕೆಲವ್ರು ಜೋಕ್ ಮಾಡ್ತಿರ್ತಾರೆ, ಇಲ್ಲಿಂದ ಮರಾಠಿ ಮದುವೆ ಮಾಡಿಕೊಟ್ರೆ ಅಲ್ಲಿ ಹೋಗಿ ಇಲ್ಲಿ ಅಳಿ ಇಲ್ಲಿ ಅವ್ನು ಅಳಿಯ ಇದ್ರೆ, ಕನ್ನಡ ಅಳಿಯ ಇದ್ರೆ ಹೋಗಿ ಅಲ್ಲಿ ಮರಾಠಿ ಕಲಿತಾನಂತ. ಆದ್ರೆ ಅದೇ ಮರಾಠಿ ಹೆಂಡತಿ ಇಲ್ಲಿ ಕರ್ನಾಟಕ ಬಂದಳ ಬಂದುಬಿಟ್ಳ, ಅವಳು ಕನ್ನಡ ಕಲಿಯಲ್ಲ, ನಮ್ಮವರಿಗೆ ಮರಾಠಿ ಕಲಿಸಿಬಿಡ್ತಾಳೆ ಅವ್ರು. ಇದು ಸತ್ಯ ಇದೆ ವಾತಾವರಣ. ಅದಕ್ಕೆ ನಾವು ಕನ್ನಡ ಬಲಿಷ್ಠ ಮಾಡು, ಕನ್ನಡ ಮೇಲೆ ಪ್ರೀತಿ ಇಟ್ಕೊಂಡ್ರೆ ತಂತಾನೇ ಇವಂಥ ಅಹಿತಕರ ಘಟನೆಗಳು ನಡೆಯೋದಿಲ್ಲ. ಅದಕ್ಕಾಗಿ ಒಟ್ಟಿನಲ್ಲಿ ಆ ಹಲ್ಲೆ ಮಾಡಿದಂಥ ಅಯೋಗ್ಯರಿಗೆ ಶಿಕ್ಷೆ ಆಗಬೇಕು, ಅದು ಮುಖ್ಯ ಆಗಿದೆ. ಅದ್ರ ಬಿಟ್ಟು ಯಾರ್ಯಾರಿಗೂ ಏನು ಮಾಡಿದರೆ ಏನೂ ಪ್ರಯೋಜನ ಇಲ್ಲ. ಅದನ್ನು ಮತ್ತೆ ಯಾರ್ಯಾರು ಲಾಭ ತಗೋತಾರೆ ಅದರಿಂದ ಹೊರತು ಮತ್ತೆ ಇದು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲ್ಲ. ಈಗ ನಮ್ಮ ಉದ್ದೇಶ ಏನದ, ನಮ್ಮ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಂಥವ್ರಿಗೆ ಶಿಕ್ಷೆ ಆಗಬೇಕು, ಅದೊಂದಾದರೆ ಸಾಕು. ಸುಮ್ಮನೆ ಅದು ಹೇಳಿದ್ನಲ್ಲ, ಯಾರೋ ಮಾಡಿದ ತಪ್ಪು ಇನ್ಯಾರಿಗೂ ಗೊತ್ತು ಬಲೆ ಇದು ಮಾಡೋದು, ಅಮಾಯಕರಿಗೆ ತೊಂದರೆ ಕೊಡೋದು ಸರಿಯಲ್ಲ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.